ನಮಸ್ಕಾರ ವೀಕ್ಷಕರೇ, ಹದಿನೆಂಟನೇ ಲೋಕಸಭಾ ಚುನಾವಣೆಯ ಕಾವು ಜೋರಾಗಿ ರಂಗೇರಿದೆ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಬಿರುಸಿನ ಚಟುವಟಿಕೆ ಗರಿಗೆದರಿದ್ದು, ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಎರಡು ಹಂತದ ನಾವು ಎರಡು ಹಂತದ ಮತದಾನದಲ್ಲಿ ಈಗಾಗಲೇ ಮೊದಲ ಹಂತದ ಮತದಾನಕ್ಕೆ ಸಿದ್ಧಗೊಂಡು ಅಭ್ಯರ್ಥಿಗಳು ಕೂಡ ಸಿದ್ಧವಾಗಿ ಮತದಾನಕ್ಕೆ ಮತದಾರರು ಕೂಡ ಸಿದ್ಧ ಆಗ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶಿಷ್ಟ ಲೋಕಸಭಾ ಕ್ಷೇತ್ರ ಇದೆ. ಆ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಗೆಲುವಿಗೆ ಮಹಿಳಾ ಮತದಾರರೇ ಅಲ್ಲಿ ನಿರ್ಣಾಯಕ. ಅತಿ ಹೆಚ್ಚು ದಲಿತ ಸಮುದಾಯ ಮತ್ತು ಅತಿ ಹೆಚ್ಚು ಮುಸ್ಲಿಂ ಸಮುದಾಯದ ಮತವನ್ನು ಹೊಂದಿರುವಂತಹ ಕ್ಷೇತ್ರ ಅದು. ಆ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಕೋಲಾರ ಲೋಕಸಭಾ ಕ್ಷೇತ್ರ. ಕೋಲಾರ ಲೋಕಸಭಾ ಕ್ಷೇತ್ರದ ಹಿನ್ನೆಲೆ ಯಾವ ರೀತಿ ಇದೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಮಸ್ಯೆ ಸವಾಲುಗಳು ಯಾವ ರೀತಿಯಾಗಿದ್ದಾವೆ, ಅಲ್ಲಿ ಗೆಲುವು ಯಾರ ಪರ ಇದೆ, ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಮಾತಾಡಲಿಕ್ಕಾಗಿ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಹಾಮ ರಾಮಚಂದ್ರ ಅವರಿದ್ದಾರೆ. ರಾಮಚಂದ್ರ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಮಾತಿದೆ ಸರ್, ಅಲ್ಲಿ ಸೋತವರು ಮತ್ತೆ ಗೆದ್ದಿಲ್ಲ, ಗೆದ್ದಂಥವರು ಗೆಲ್ತಾನೆ ಇರ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಕಾವು ಕೋಲಾರದಲ್ಲಿ ಹೇಗಿದೆ ಅಂತ?
ಕೋಲಾರದಲ್ಲಿ ಇದೊಂಥರದ ವಿಚಿತ್ರ ನೆಲ. ಇಲ್ಲಿ ಇದಕ್ಕೆ ಇದರದೇ ಆದಂತಹ ವಿಶಿಷ್ಟವಾಗಿರ್ತಕ್ಕಂಥ ಲಕ್ಷಣಗಳಿದ್ದಾವೆ. ಇಲ್ಲಿ ಜನ ಎಲ್ಲರೂ ತಿಳಿದಂತೆ ಅತಿ ಬಹಳ ಏನಂತಂದ್ರೆ ಅತಿ ಬುದ್ಧಿವಂತರು ಅಲ್ಲ, ಅತಿ ದಡ್ಡರು ಅಲ್ಲ, ಬಹಳ ನಿರ್ಣಾಯಕವಾಗಿರ್ತಕ್ಕಂಥ ಅನೇಕ ಸಂದರ್ಭದಲ್ಲಿ ಅನೇಕ ಕಾರಣಗಳಿಗಾಗಿ ಅತ್ಯಂತ ನಿರ್ಣಾಯಕವಾಗಿರ್ತಕ್ಕಂಥ ತೀರ್ಮಾನಗಳನ್ನ ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳುಂಟು. ಯಾಕಂದ್ರೆ ಇಲ್ಲಿ ಎಡಪಂಥೀಯ ಚಳುವಳಿಗಳು, ದಲಿತ ಚಳುವಳಿ, ರೈತ ಚಳುವಳಿ ಇವೆಲ್ಲರ ಹಿನ್ನೆಲೆಯಲ್ಲಿ ಜನ ಒಂದಷ್ಟು ತಿಳುವಳಿಕೆ ಉಳ್ಳಂತ ಮತದಾರರಿರೋ ಕಾರಣಕ್ಕಾಗಿ ಅತ್ಯಂತ ಬೇರೆ ಬೇರೆ ಸಂದರ್ಭಗಳಲ್ಲಿ, ಅತ್ಯಂತ ಕ್ಲಿಷ್ಟ ಸಂದರ್ಭಗಳಲ್ಲಿ ಅತ್ಯಂತ ನಿರ್ಣಾಯಕವಾಗಿರ್ತಕ್ಕಂಥ ಪಾತ್ರಗಳು ವಹಿಸಿರ್ತಕ್ಕಂಥ ಉದಾಹರಣೆಗಳ ಹೆಚ್ಚಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಎಲ್ಲಾ ರೀತಿಯ ಕರ್ನಾಟಕದ ಬೇರೆ ಬೇರೆ ಭಾಗಗಳಿದ್ದಂತೆ ಇಲ್ಲಿ ಕೂಡ ಅದೇ ತರದ ರಾಜಕೀಯ ವಾತಾವರಣ ತುಂಬಿದೆ. ಇಲ್ಲಿ ಬೇರೆ ಇದುವರೆಗಿನ ರಾಜಕೀಯಕ್ಕಿಂತ ಈ ಸಾರಿ ಭಿನ್ನವಾಗಿರ್ತಕ್ಕಂಥ ವಾತಾವರಣ ಇಲ್ಲಿ ಇದ್ದು ಅತ್ಯಂತ ಒಂದ್ ರೀತಿಯಲ್ಲಿ ಒಳಗಡೆನೆ ಒಳಗಡೆನೆ ಮತದಾರರು ಚಿಂತನೆಗೆ ಹಚ್ಚಿರ್ತಕ್ಕಂಥ ಸಂದರ್ಭಗಳು ಇವತ್ತು ಉಂಟಾಗಿದೆ ಬೇರೆ ಬೇರೆ ಕಾರಣಕ್ಕಾಗಿ. ಇವತ್ತು ಇಲ್ಲಿ ಇರ್ತಕ್ಕಂಥ ವಾಸ್ತುಸ್ಥಿತಿ ಜಿದ್ದಾಜಿದ್ದಿಯ ಫೈಟ್ಗಳು ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಒಳಗಡೆ ಮತದಾರನ ಮನಸ್ಸನ್ನ ಇನ್ನೂ ಕೂಡ ಅರಿಯೋದಕ್ಕೆ ಹತ್ತು ದಿನಗಳ ಕಾಲ ಇದೆ ಸರ್.
ಓಕೆ, ನೀವು ಹೇಳಿರುವಂತಹ ಮಾತು ಸತ್ಯ. ಅಲ್ಲಿ ಬಹುತೇಕ ಪ್ರಜ್ಞಾವಂತ ಜನ ಇದ್ದಾರೆ, ಚ ಜನಪರ ಚಳುವಳಿಗಳಿದ್ದಾವೆ. ಆ ಎಲ್ಲ ಕಾರಣಕ್ಕಾಗಿ ಅಲ್ಲಿ ಬಿಜೆಪಿ ಒಂದು ಬಾರಿ ಗೆಲುವನ್ನು ಕಾಣಿಸಿದೆ. ಉಳಿದಂತಹ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ. ಒಂದು ಅರ್ಥದಲ್ಲಿ ಅದು ಕಾಂಗ್ರೆಸ್ನ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಒಂದು ಮೂರು ಲೋಕಸಭಾ ಚುನಾವಣೆಯ ಒಂದಿಷ್ಟು ಡಾಟಾವನ್ನು ಅಲ್ಲಿ ನೋಡ್ಕೊಂಡು ಬಂದ್ರೆ ಕಾಂಗ್ರೆಸ್ಸೇ ಅಲ್ಲಿ ಸತತವಾಗಿ ಗೆಲುವನ್ನ ಸಾಧಿಸ್ಕೊಂಡು ಬಂದಿರುವಂತದ್ನ ನಾವು ನೋಡ್ತಾ ಇದ್ದೀವಿ. ಮತ ಪ್ರಮಾಣದಲ್ಲೂ ಕೂಡ ಕಾಂಗ್ರೆಸ್ ಅಲ್ಲಿ ಮೇಲುಗೈಯನ್ನ ಸಾಧಿಸಿದೆ. ಕಳೆದ ಬಾರಿ ಮಾತ್ರ ಬಿಜೆಪಿ ಅಲ್ಲಿ ಗೆಲುವನ್ನ ಸಾಧಿಸಿದ್ದನ್ನ ಬಿಟ್ರೆ ಬೇರೆ ರೀತಿಯಾಗಿರ್ತಕ್ಕಂಥ ಗೆಲುವು ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಪೈಪೋಟಿಯನ್ನು ಕೂಡ ಬಿಜೆಪಿಗೆ ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಒಂದು ಕಾರಣ ಇದೆ. ಏನು ಅಂತ ಹೇಳಿದ್ರೆ ಅಲ್ಲಿರುವಂತಹ ಜಾತಿವಾರು ಲೆಕ್ಕಾಚಾರ ಕಾರಣದಿಂದಾಗಿ ಅಲ್ಲಿ ಬಿಜೆಪಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಾಂಗ್ರೆಸ್ ಗೆಲ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಅಲ್ಲಿಯ ಜಾತಿ ಲೆಕ್ಕಾಚಾರವನ್ನ ಒಂದ್ಸಾರಿ ನಾವು ನೋಡ್ಕೊಂಡು ಬರೋದಾದ್ರೆ ಒಕ್ಕಲಿಗರಲ್ಲಿ ಎರಡು ಕೋಟಿ ಸಾರಿ ಎರಡು ಲಕ್ಷದ ತೊಂಬತ್ತೈದು ಲಕ್ಷ ಜನ ಒಕ್ಕಲಿಗರಿದ್ದಾರೆ. ಎಸ್ ಸಿ ಎಸ್ ಟಿ ಜನ ಒಟ್ಟು ಆರು ಲಕ್ಷ ಜನ ಅಲ್ಲಿ ಇದ್ದಾರೆ. ಮುಸ್ಲಿಂ ಸಮುದಾಯದವರು ಎರಡು ಲಕ್ಷದ ಅರವತ್ತು ಸಾವಿರ ಮತದಾರರಿದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯ ಇದ್ದಾವೆ. ಈ ಎಲ್ಲ ಕಾರಣಗಳಿಂದಾಗಿ ಅದು ಒಂದು ರೀತಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ ಅನ್ನುವಂಥದ್ದು ನಿಜ. ಆದರೆ ಈ ಅಂದ್ರೆ ಪ್ರತಿ ಸಾರಿಯ ಚುನಾವಣೆಯಂತೆ ಮತ್ತೆ ಈ ಬಾರಿಯ ಚುನಾವಣೆಯಲ್ಲಿ ಯಾವ ಸಮುದಾಯ ನಿರ್ಣಾಯಕ ಮತದಾರರಾಗಿ ಅಲ್ಲಿ ಒಂದು ನಿರ್ಣಯವನ್ನ ತೆಗೆದುಕೊಳ್ಳಿದ್ದಾರೆ ಅಂತ?
ಇಲ್ಲಿ ಬಹುಪಾಲು ಏನಂತಾರೆ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ನಿರ್ಣಾಯಕ ಆಗಿರ್ತಕ್ಕಂಥದ್ದು. ಏಕೆಂದ್ರೆ ಇಲ್ಲಿ ಮುಸ್ಲಿಮರು ಮತ್ತು ದಲಿತರ ಸಮುದಾಯ ಹೆಚ್ಚಿರೋದು, ಆರು ಲಕ್ಷ ಜನಕ್ಕಿಂತ ಮೇಲೆ ಆ ದಲಿತ ಸಮುದಾಯ ಅಂದ್ರೆ ಏನು ಎಡಗೈ ಬಲಗೈ ಅಂತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ, ಒಬ್ಬ ಬೋವಿ ಇರ್ಬೋದು, ಎಡಗೈ ಬಲಗೈ ಇರ್ಬೋದು, ಎಲ್ಲವೂ ಸೇರಿ ಆರು ಲಕ್ಷದಷ್ಟು ಎಸ್ಸಿಗಳಿದ್ದಾರೆ. ಎರಡು ಲಕ್ಷ ಎಂಬತ್ತು ಸಾವಿರಷ್ಟು ಇವರು ಮುಸ್ಲಿಮ್ಸ್ ಇದ್ದಾರೆ. ಆದ್ದರಿಂದ ನಿರ್ಣಾಯಕ ಪಾತ್ರ ವಹಿಸ್ತಕ್ಕಂಥ ಮುಸ್ಲಿಮ್ಸ್ ಮತ್ತು ದಲಿತರು ಅನ್ನೋದ್ರಲ್ಲಿ ಅತಿಶಯೋಕ್ತಿ ಅಲ್ಲ. ಅವರೇನೆ ಬಹು ಎಲ್ಲಾ ಚುನಾವಣೆಗಳಲ್ಲಿ ಕೂಡ ಲೋಕಸಭೆ ಆಗ್ಬೋದು, ವಿಧಾನಸಭೆಗಳಾಗಿರ್ಬೋದು, ಈ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ಅವರೇ ನಿರ್ಣಾಯಕವಾಗಿರ್ತಕ್ಕಂಥ ಪಾತ್ರ ವಹಿಸ್ತಕ್ಕಂಥದ್ದು.
ಕೋಲಾರ ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರುವುದು ಅದೊಂದು ಹೋರಾಟದ ಜಿಲ್ಲೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅಲ್ಲಿ ಕಾರ್ಮಿಕ ಹೋರಾಟಗಳು ಬಲಿಷ್ಠ ಆಗಿದ್ದಾವೆ, ರೈತ ಹೋರಾಟಗಳು ಬಲಿಷ್ಠ ಆಗಿದ್ದಾವೆ, ಎಡ ಚಳುವಳಿಗಳು ಬಲಿಷ್ಠ ಆಗಿದ್ದಾವೆ, ಜನಪರ ಚಳುವಳಿಗಳನ್ನ ಕಂಡಿರ್ತಕ್ಕಂತಹ ಜಿಲ್ಲೆ ಅದು. ಅವರೆಲ್ಲರೂ ಈ ಚುನಾವಣೆಯನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಮತ್ತೆ ಅವ್ರ ಪಾತ್ರ ಹೇಗಿದೆ ಈ ಚುನಾವಣೆಯೊಳಗಡೆ ಅಂತ?
ನನಗೆ ಅನಿಸಿದ ರೀತಿಯಲ್ಲಿ ಅವ್ರು ಎಷ್ಟು ಪಾತ್ರ ವಹಿಸ್ಬೇಕಾಗಿತ್ತು ಅಷ್ಟು ಪಾತ್ರ ವಹಿಸಿ ವಹಿಸಕ್ಕಾಗ್ತಿಲ್ಲ ಅಂತ ಅನಿಸಿದೆ ನನಗೆ. ಯಾವ ಎಡಪಂಥೀಯ ಚಳವಳಿಗಳು, ಕಾರ್ಮಿಕ ಚಳವಳಿ, ದಲಿತ ಚಳವಳಿ ಎಷ್ಟು ನಿರ್ಣಾಯಕ ಪಾತ್ರ ವಹಿಸ್ಬೇಕಾಗಿತ್ತು ಅಷ್ಟು, ನಾನು ಯಾಕಂದ್ರೆ ನಾನು ಕೂಡ ಚಳವಳಿ ಹಿನ್ನೆಲೆ ಬಂದಿರೋದ್ರಿಂದ ನನಗನ್ಸಿರೋದು ಯಾವ್ಯಾವ ಚಳವಳಿಗಳು, ದಲಿತ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ಕಾರ್ಮಿಕ ಚಳವಳಿ ಇರ್ಬೋದು, ಎಡಪಂಥೀಯರು ಇರ್ಬೋದು, ನಿಜವಾಗ್ಲೂ ಕೂಡ ಇವತ್ತಿನ ಸ್ಥಿತಿಯಲ್ಲಿ, ದೇಶದ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಎಷ್ಟು ಮಟ್ಟಿಗೆ ಬೀದಿಗಿಡಿದು ಬಂದ್ರೆ, ಮೊದಲಿಗೆ ನಾವು ಹಳ್ಳಿಯ ಮಟ್ಟದಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ ಕೆಲಸ ಮಾಡ್ತಿದ್ವಿ, ಆ ಆ ಮಟ್ಟದಲ್ಲಿ ಕೆಲಸ ಆಗ್ತಿಲ್ಲ. ಅದು ಇವತ್ತು ಕೂಡ ಈಗಲೂ ಕೂಡ ಕಾಲ ಮಿಂಚಿಲ್ಲ. ನಾವು ದೇಶದ ಒಟ್ಟು ಸ್ಥಿತಿಯಿಂದ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಕಾರ್ಯಕರ್ತರು, ಆಯಾ ಚಳವಳಿಯ ಕಾರ್ಯಕರ್ತರು, ಎಡಪಂಥೀಯರು, ಕಾರ್ಮಿಕರು ಇವರೆಲ್ಲರೂ ಕೂಡ ಇವತ್ತು ಕಾಲ ಮಿಂಚಿಲ್ಲ. ಆ ತರದ ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಂಡು ತಳಹಂತಕ್ಕೆ ಹೋಗಿ ಮತದಾರರನ್ನ ಜಾಗೃತಿ ಮೂಡಿಸಿ ನಿಜವಾಗ್ಲೂ ಕೂಡ ಬಿಜೆಪಿಯನ್ನ ಸೋಲಿಸಬೇಕು ಅಂತಕ್ಕಂಥ ಇಚ್ಛೆ ಇದ್ದೇ ಆದ್ರೆ, ಯಾಕಂದ್ರೆ ಏಕಚಕ್ರ ಇವತ್ತೇನು ಸರ್ವಾಧಿಕಾರದ ಹತ್ರ ಹೋಗ್ತಾ ಇದೆ ದೇಶ, ಅದನ್ನ ತಡಿಬೇಕು ಅಂತಕ್ಕಂಥ ಏನ್ ಜನಪ ಜನಪರ ಚಳವಳಿಗಳಿಗಿದೆ, ಅದು ನಿಜವಾದಂತ ಆಶೆ ಈಡೇರಿಸಬೇಕಾದ್ರೆ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಕೆಲಸ ಮಾಡಿದ್ರೆ ಸಾಧ್ಯ ಆಗ್ತದೆ. ಇವತ್ತು ಕೂಡ ಕಾಲ ಮಿಂಚಿಲ್ಲ. ಎಲ್ಲ ಅವರ ಆ ತಾಕಲಾಟಗಳ ಮಧ್ಯೆ, ಅವರ ಒಳಜಗಳಗಳ ಮಧ್ಯೆ ಈ ಜನಪರ ಚಳವಳಿ, ಯಾಕಂದ್ರೆ ಇದಕ್ಕೆ ಒಂದು ರೀತಿಯ ಪ್ರತಿರೋಧದ ನೆಲೆ ಇದು. ಕೋಲಾರ ಅಂದ ತಕ್ಷಣ ಪ್ರತಿರೋಧ ನೆಲೆ ಇರ್ತಕ್ಕಂಥ ಮನಸ್ಸಿರ್ತಕ್ಕಂಥ ಜಾಗ ಆಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗಿರ್ತಕ್ಕಂಥ ಕೆಲಸ ಮಾಡ್ಬೇಕಾದಂತ ತುಂಬಾ ಅಗತ್ಯ ಇವತ್ತಿದೆ ಅಂತ ಅದು ಕೂಡ ನಾನು ಭಾವಿಸುದು.
ಅಲ್ಲಿ ಇನ್ನೊಂದು ಈ ಬಾರಿಯ ಚುನಾವಣೆ ಒಳಗಡೆ ಸಮಸ್ಯೆ ಎದುರಾಗಿರುವಂಥದ್ದನ್ನ ನಾವು ನೋಡಿದ್ದೀವಿ. ಕಾಂಗ್ರೆಸ್ ಟಿಕೆಟ್ ಅನ್ನ ಫೈನಲ್ ಮಾಡೋದಕ್ಕೆ ಸಾಕಷ್ಟು ಸರ್ಕಸ್ ಅನ್ನ, ಸಾಕಷ್ಟು ಸಮಸ್ಯೆಯನ್ನ ಸೃಷ್ಟಿ ಮಾಡ್ಕೊಳ್ತು ಅಂತೇಳಿ ಒಂದ್ ರೀತಿ ಅದೇ ಕಾರಣಕ್ಕಾಗಿ ಒಂದು ಇಡೀ ರಾಜ್ಯ ಅಲ್ಲ ರಾಷ್ಟ್ರದ ಗಮನವನ್ನು ಕೂಡ ಕೋಲಾರ ಲೋಕಸಭಾ ಕ್ಷೇತ್ರ ಗಮನವನ್ನ ಸೆಳೆದಿತ್ತು ಅಂತೇಳಿ. ಅಂದ್ರೆ ಕಾಂಗ್ರೆಸ್ನ ಬಣ ಜಗಳ ಏನಿದೆ ಅಂದ್ರೆ ಎಡಗೈ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರೆ ಅದು ಗೆಲುವು ಸಾಧ್ಯ ಆಗುತ್ತೆ, ಬಲಗೈಗೆ ಎಸ್ ಸಿ ಬಲಗೈ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರೆ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಲೆಕ್ಕಾಚಾರ. ಮತ್ತೆ ಇನ್ನೊಂದ್ ಕಡೆ ಮುನಿಯಪ್ಪ ಮತ್ತೆ ರಮೇಶ್ ಕುಮಾರ್ ಅವರ ಬಣ ಜಗಳ ಅನ್ನುವಂಥದ್ದು ಕೂಡ ಕಾರಣ ಆಗಿತ್ತು ಎನ್ನುವಂಥದ್ದು ಅಲ್ಲಿಯ ಬಹಳಷ್ಟು ಜನ ಹೇಳ್ತಾ ಇರುವಂಥದ್ದು. ಹಾಗಾಗಿ ಕಾಂಗ್ರೆಸ್ಸಿನ ಬಣ ಜಗಳ ಈಗ ಶಮನ ಆಗಿದೆಯಾ ಅನ್ನುವಂಥದ್ದು, ಮತ್ತೆ ಜೆ ಡಿ ಎಸ್ನ ಸದ್ಯದ ಸ್ಥಿತಿಯಲ್ಲಿ ಹೇಗಿದೆ ಅಂತೇಳಿ. ಯಾಕಂದ್ರೆ ಒಂದು ಮೂರು ಕ್ಷೇತ್ರದಲ್ಲಿ ಮಾತ್ರ ಜೆ ಡಿ ಎಸ್ ಅಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರನ್ನ ಹೊಂದಿದೆ. ಜೆ ಡಿ ಎಸ್ ಸುಮಾರು ನಾಲ್ಕು ದಶಕದ ಹಿಂದೆ ಅನ್ಕೊಳ್ತೀನಿ, ಅಲ್ಲೇನೋ ಒಂದ್ ಒಂದು ಬಾರಿ ಗೆಲುವನ್ನ ಕಂಡಿದ್ಬಿಟ್ರೆ ಮತ್ತೆ ಆ ತರದ ಪೈಪೋಟಿಯನ್ನೇನೋ ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಜೆ ಡಿ ಎಸ್ನ ಸ್ಥಿತಿ ಹೇಗಿದೆ ಅಂತೇಳಿ, ಮತ್ತೆ ಬಿಜೆಪಿ ಎಲ್ಲದನ್ನ ಹೇಗೆ ಸ್ವೀಕಾರ ಮಾಡ್ಕೊಳ್ತಾ ಇದೆ ಅಂತ. ಯಾಕಂದ್ರೆ ಸಂಸದರು ಬಿಜೆಪಿಯವರೇ ಆಗಿದ್ರು ಕಳೆದ ಬಾರಿ, ಅವರು ಇದನ್ನ ಯಾವ ರೀತಿ ಚುನಾವಣೆಯನ್ನ ಯಾವ ರೀತಿ ತಗೊಂಡಿದ್ದಾರೆ ಇಡೀ ಬಿಜೆಪಿ ಕಾರ್ಯಕರ್ತರು ಅಂತೇಳಿ.
ಒಂದು ಆ ಒಳಜಗಳ ಶಮನ ಆಗಿದೆ ಅಂತ ಮೇಲ್ನೋಟದಲ್ಲಿ ಶಮನವಾಗಿದ್ದಂಗೆ ಗೊತ್ತಾದ್ರೂ ಕೂಡ ಒಳಗಡೆ ನಾವು ತಿಳ್ಕೊಂಡಷ್ಟು ಸುಲಭವಾಗಿಲ್ಲ. ಯಾಕಂತಂದ್ರೆ ಇಲ್ಲಿನ ಮತದಾರರು ಒಂದು ಏನಂತಂದ್ರೆ ಇದುವರೆಗೂ ಕೂಡ ಕಾಂಗ್ರೆಸ್ ಅನ್ನ ಹದಿನೇಳು ಹದಿನೇಳು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿರ್ತಕ್ಕಂಥದ್ದು ನಮ್ಮ ದಾಖಲೆಗಳಿದೆ. ಆ ಕಾರಣಕ್ಕಾಗಿ ಈ ಬಾರಿ ಅಂದ್ರೆ ಹಿಂದಿನ ಬಾರಿ ಕೂಡ ಅದು ಶುರುವಾಗಿತ್ತು, ಪ್ರಾರಂಭ ಆಗಿತ್ತು. ಏನಂತಂದ್ರೆ ಇಲ್ಲಿ ಎಡಗೈ ಮತ್ತು ಬಲಗೈಗೆ, ಯಾಕಂತಂದ್ರೆ ಇಲ್ಲಿ ಬಲಗೈ ಸಮುದಾಯ ಏನಿದೆ ಇದು ಮೂರು ಲಕ್ಷ ಇಪ್ಪ ಮೂರು ಲಕ್ಷ ಎಂಬತ್ ಸಾವಿರ ಜನ ಬಡ ಬಲಗೈ ಸಮುದಾಯ ಇದ್ದು, ಇದುವರೆಗೂ ಕೂಡ ತೊಂಬತ್ ಸಾವಿರ ಮಾತ್ರ ಎಡಗೈ ಸಮುದಾಯ ಇರೋದು. ಆದ್ರೆ ಇದುವರೆಗೂ ಪ್ರತಿ ಪ್ರಾತಿನಿಧ್ಯನ ವಹಿಸಿದ್ದು ಕೆ ಎಚ್ ಮುನಿಯಪ್ಪ ಅವರು. ಆದ್ರೆ ಅವರೇನೆ ಆಕ್ಚುಲಿ ಎಡಗೈ ಬಲಗೈ ಅಂತಕ್ಕಂಥ ನಮಗಂತೂ ನೆನಪಿಲ್ಲ, ಯಾರು ಕೂಡ ಅದು ಸಾರ್ವಜನಿಕವಾಗಿ ಎಲ್ಲಿ ಕೂಡ ಚರ್ಚೆ ಆಗ್ಲಿಲ್ಲ. ಅವರೇ ಒಳಗಡೆ ಅದನ್ನು ಹುಟ್ಟಾಕಿದ್ದು ಕೂಡ ತಪ್ಪು, ಆ ಕಡೆಯಿಂದನೇ ಆಗಿರೋದು. ಅದು ಬಗೆಹರಿಸ್ಕೋಬೋದಾಗಿತ್ತು. ಏನಂದ್ರೆ ಪ್ರಾತಿನಿಧ್ಯ ಏನು ನಾವೆಲ್ಲ ಕೂಡ ರಾಜಕೀಯದಲ್ಲಿ ಪ್ರಾತಿನಿಧ್ಯಗಳನ್ನು ಇರಬೇಕು ಆಯಾ ಜಾತಿಗೆ ಅಂತ ನಾವು ಮೊದಲಿಂದ ಕಾಂಗ್ರೆಸ್ ಪಕ್ಷ ಇರ್ಬೋದು ಎಲ್ಲರೂ ಕೂಡ ನಾವು ಮಾತಾಡ್ತಾ ಇದ್ವಿ. ಅದರಂತೆ ಅದನ್ನು ಬಗೆಹರಿಸಬಹುದಾಗಿತ್ತು. ಯಾಕಂದ್ರೆ ಸುಮಾರು ವರ್ಷಗಳ ಕಾಲ ಒಂದೇ ಪಕ್ಷದ ಒಂದೇ ಜಾತಿಯ ಏನು ಪ್ರಾತಿನಿಧ್ಯ ವಹಿಸ್ಕೊ ಬಂದ್ರು ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯತೆ ಇತ್ತು. ಪಕ್ಷ ಕೂಡ ಅದ್ರ ಬಗ್ಗೆ ಯೋಚನೆ ಸೂಕ್ಷ್ಮವಾಗಿ ಯೋಚನೆ ಮಾಡಬಹುದಾಗಿತ್ತು. ಹಿಂದೆ ಅದರ ಸೂಕ್ಷ್ಮತೆ ಗೊತ್ತಾಯ್ತು. ಆ ಕಾರಣಕ್ಕಾಗಿ ಏನಂತಂದ್ರೆ ಇಲ್ಲಿ ಬಿಜೆಪಿ ನೆಲೆಯದೇ ಇರತಕ್ಕಂತ ಜಾಗದಲ್ಲಿ ಅಲ್ಲಿನ ಒಳಗ ಒಳಗಡೆ ಇದ್ದಂತ ಒಳ ಒಳ ಒಳತುಟಿಗಳೇನಿತ್ತು ಜನರ ಮನಸ್ಸಲ್ಲಿತ್ತು, ಇದುವರೆಗೂ ಕೂಡ ಕೇವಲ ಒಂದು ಜಾತಿಗೆ ಸೀಮಿತವಾಗಿದೆ, ಇದು ಬದಲಾಯಿಸಬೇಕು ಅಂತಕ್ಕಂಥ ಧ್ವನಿ ಏರಿ ಎತ್ತಿತ್ತು. ಆ ಧ್ವನಿಯನ್ನ ಎಲ್ಲೋ ಒಂದ್ ಕಡೆ ಅಡಗಿಸಿದ ಕಾರಣಕ್ಕಾಗಿ ಅನಿವಾರ್ಯ ಏನಂತಂದ್ರೆ ಜನ ಒಳಗಡೆ ಗೊತ್ತಿಲ್ಲ, ಜಾತಿ ಅದು ಇರಬಾರ್ದು, ಆ ತರದ ಇದು ಇರಬಾರ್ದು, ಆದ್ರೆ ಅದನ್ನ ಮೀರ್ಸಕ್ಕಾಗೋದಿಲ್ಲ. ಯಾಕಂದ್ರೆ ಮನುಷ್ಯನ ಸ್ವಭಾವ ಇದೆಯಲ್ಲ, ಎಲ್ಲೋ ಒಂದು ಕಡೆ ಅದರ ಕೆಲಸ ಮಾಡ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನಮ್ಗೆ. ಯಾಕಂದ್ರೆ ಈ ಚಳುವಳಿ ಇರ್ತಕ್ಕಂಥ ಎಡಪಂಥೀಯರು ಮತ್ತು ದಲಿತ ಚಳುವಳಿ ಇರ್ತಕ್ಕಂಥ ಜಾಗದಲ್ಲಿ ಅದು ಇರಬಾರ್ದಾಗಿತ್ತು. ಅದು ದುರದೃಷ್ಟ, ನಿಜವಾಗ್ಲೂ ಕೂಡ ಅದು ಬಹಳ ತಪ್ಪು. ಯಾಕಂದ್ರೆ ಇದುವರೆಗಿನ ತಿಳುವಳಿಕೆ, ಇದುವರೆಗಿನ ಚಳುವಳಿಗಳ ಪ್ರಭಾವದಿಂದ ಕನಿಷ್ಠ ಅದನ್ನು ಮೀರ್ಬೇಕಾಗಿತ್ತು. ಆದ್ರೆ ಗೊತ್ತಿಲ್ಲ ಅದು. ಅಂದ್ರೆ ನಾವು ಅದನ್ನ ಅವೇರ್ನೆಸ್ ಮೂಡಿಸೋದ್ರಲ್ಲಿ ತಪ್ಪಾಗಿದ್ಯೋ ಅಥವಾ ಇಲ್ಲಿನ ರಾಜಕೀಯ ಪಕ್ಷಗಳು ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ವಿಫಲರಾಗಿದೆಯೋ ಗೊತ್ತಿಲ್ಲ. ಅದು ಆಗ್ಬೇಕಾಗಿತ್ತು ಇಷ್ಟರೊಳಗಾಗಿ. ಆದ್ರೆ ಹಿಂದಿನ ಚುನಾವಣೆಯಲ್ಲಿ ಆದಂತ ತಪ್ಪನ್ನ ಮತ್ತೆ ಮರುಕಳಿಸಿದ ರೀತಿಯಲ್ಲಿ ಮಾಡ್ಬೋದಾಗಿತ್ತು. ಆದ್ರೆ ಅದನ್ನ ಕೊನೆಯವರೆಗೂ ಕೂಡ ಅದು ಬೇರೆ ಬೇರೆ ತಾಕಲಾಟದ ರಾಜಕೀಯ ಪ್ರಾತಿನಿಧ್ಯ ಬೇರೆ ಕ್ಷೇತ್ರಗಳಲ್ಲಿ ಆಗ್ಬೇಕು, ಬೇಡ, ಎಲ್ಲೆಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಪಾರ್ಟ್ ಕಾಂಗ್ರೆಸ್ ಪಕ್ಷ ಎಡವಿದ ಕಾರಣಕ್ಕಾಗಿ ಕೊನೆಯ ಘಟ್ಟದಲ್ಲಿ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಇಲ್ಲ, ಕೊನೆಯ ಘಟ್ಟದಲ್ಲಿ ಇಲ್ಲಿನ ಏನಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಇರ್ಬೋದು, ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಇರ್ಬೋದು ಕೂಡ ಅತ್ಯಂತ ಕೊನೆ ಘಟ್ಟದಲ್ಲಿ ತೀರ್ಮಾನ ಆಗಿತ್ತು. ಆ ಕಾರಣಕ್ಕಾಗಿ ಮೇಲ್ನೋಟದಲ್ಲಿ ಕಾಂಗ್ರೆಸ್ದ ಒಳ ಒಳಜಗಳ ಶಮನ ಆಗಿದ್ದಂತೆ ಕಾಣ್ತಿದೆ. ಆದ್ರೆ ಒಳಗಡೆ ನಾವು ತಿಳ್ಕೊಂಡಷ್ಟು, ಯಾಕಂದ್ರೆ ನಾವು ನಾನು ಇತ್ತೀಚೆಗೆ ಒಂದಷ್ಟು ಜನರ ಜೊತೆ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಇವತ್ತು ಕೂಡ ಆ ತರದ ಅಸಮಾಧಾನಗಳು ಇವತ್ತು ಕೂಡ ಮತ್ತೆ ಅದೇ ಅದೇ ಜಾತಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಅಸಮಾಧಾನ ಪರಿಶಿಷ್ಟ ಜಾತಿಯ ಒಳಗಡೆ ಬಲಗೈಯಲ್ಲಿ ಇದೆ. ಅದನ್ನ ನಾವು ತಳ್ಳಾಕಕ್ಕಾಗೋದಿಲ್ಲ. ಆದ್ರೆ ಅದನ್ನು ಮೀರ್ಬೇಕಾದಂತ ಅಗತ್ಯ ಇವತ್ತು ಕೂಡ ಇದೆ. ಅದೇ ರೀತಿಯಲ್ಲಿ ಮೈತ್ರಿ ಅಭ್ಯರ್ಥಿಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಏನಿದೆ ಅವು ನಾವು ತಿಳ್ಕೊಂಡ ರೀತಿಯಲ್ಲಿ ಹೊಂದಾಣಿಕೆ ಮೇಲ್ನೋಟದಲ್ಲಿ, ಅದು ಕೂಡ ಮೇಲ್ನೋಟದಲ್ಲಿ ಇದ್ರೂ ಕೂಡ ಒಳಗಡೆ ಒಳಗಡೆ ಅದು ಇದಕ್ಕಿಂತ ಕಾಂಗ್ರೆಸ್ಗಿಂತ ಹೆಚ್ಚು ಅದರಲ್ಲಿ ಇದಿದೆ. ಏನ್ರೆ ಅವರು ಬೆಂಬಲ ಸರ, ಯಾಕಂದ್ರೆ ಇದುವರೆಗೂ ಕೂಡ ಏನು ತಳಹಂತದಲ್ಲಿ ತಳಹಂತದಲ್ಲಿ ಕಾ ಇವ್ರು ಮೇಲ್ನೋಟದಲ್ಲಿ ಇವರು ಹೊಂದಾಣಿಕೆ ಆದ ರೀತಿಯಲ್ಲಿ ಗೊತ್ತಾದ್ರೂ ಕೂಡ ತಳಹಂತದಲ್ಲಿ ಕಾರ್ಯಕರ್ತರ ಹಂತದಲ್ಲಿ ಇವತ್ತು ಕೂಡ ಹೊಂದಾಣಿಕೆ ಆಗಲಾರದಂತ ಪರಿಸ್ಥಿತಿ. ಯಾಕಂದ್ರೆ ಇದುವರೆಗೂ ಕೂಡ ಬಿಜೆಪಿಗೆ ಮತನ ಹಾಕ್ಬೇಡಿ ಅಂತ ಹೇಳಿದಂತವ್ರು ಇವತ್ತು ಬಿಜೆಪಿ ಮತ ಹಾಕ್ಬೇಕು ಅಂತಕ್ಕಂತ ಇಕ್ಕಟ್ಟಿನ ಸ್ಥಿತಿಯನ್ನು ನಿರ್ಮಾಣ ಆಗಿರೋದ್ರಿಂದ ಅತ್ಯ ಅಷ್ಟು ಸುಲಭ ಇಲ್ಲ ಇಲ್ಲಿ. ಏನಂತ ಅವ್ರ ಹೊಂದಾಣಿಕೆ ಅಷ್ಟು ಸುಲಭ ಇಲ್ಲ ಅನ್ನೋದು ನನಗೆ ಅರ್ಥ ಆಗಿರೋದು. ಆ ಕಾರಣಕ್ಕಾಗಿ ಅದು ಕೂಡ ಅಲ್ಲಿ ಇದಕ್ಕಿಂತ ಹೆಚ್ಚು ಕಷ್ಟ ಇದೆ. ಅಲ್ಲಿನ ಹೊಂದಾಣಿಕೆ ಶಮನ ಆಗಿರೋದು ಒಳಜಗಳ ಅಥವಾ ಅವರ ಹೊಂದಾಣಿಕೆ ತುಂಬಾ ಕಷ್ಟ ಇದೆ ಅಲ್ಲಿ.
ಓಕೆ, ಈಗ ಈ ಕ್ಷೇತ್ರವನ್ನ ಮೈತ್ರಿ ಅಭ್ಯರ್ಥಿಗೆ ಜೆ ಡಿ ಎಸ್ ಪಡೆದುಕೊಂಡಿದೆ. ಬಿಜೆಪಿಯಿಂದ ಹಾಲಿ ಸಂಸದರು ಮುನಿಸ್ವಾಮಿಯವರಲ್ಲಿ ಗೆದ್ದು ಬಂದಿರತಕ್ಕಂಥದ್ದಿದೆ. ಹಾಲಿ ಸಂಸದರಿಗೆ ಟಿಕೆಟನ್ನು ನಿರಾಕರಣೆ ಮಾಡಿ ಜೆ ಡಿ ಎಸ್ ಅಲ್ಲಿ ಟಿಕೆಟನ್ನು ಪಡೆದುಕೊಂಡಿದೆ. ಯಾಕೆ ಹಾಲಿ ಸಂಸದರು ಟಿಕೆಟನ್ನು ಪಡೆದುಕೊಳ್ಳೋದ್ರಲ್ಲಿ ವೈಫಲ್ಯವನ್ನು ಅನುಭವಿಸಿದ್ರ, ಅಥವಾ ಅವ್ರು ನಿಂತ್ರೆ ಅಲ್ಲಿ ಮತ್ತೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಬಿಜೆಪಿಯಲ್ಲಿ ಅನ್ನೋ ಕಾರಣಕ್ಕಾಗಿಯೇ ಅದು ಜೆ ಡಿ ಎಸ್ಗೆ ಶೀಟ್ ಶಿಫ್ಟ್ ಆಯ್ತಾ? ಏನು ಕಳೆದ ಸಂಸದರ ಒಟ್ಟಾರೆ ರಿಪೋರ್ಟ್ ಕಾರ್ಡ್ನ ಹೇಳೋದಾದ್ರೆ ಏನು ಹೇಳ್ತೀರಿ ನೀವು?
ಬಹುಶಃ ಈ ಸಾರಿ ಬಿಜೆಪಿಗೆ ಅಭ್ಯರ್ಥಿ ಕೊಟ್ಟಿದ್ರೆ ಬಹುಶಃ ಸೋಲ್ತಿದ್ರು ನನ್ನ ಪ್ರಕಾರ ಅವರು. ಯಾಕಂತಂದ್ರೆ ಅವರಿಲ್ಲಿ ಜನಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚು ಇಲ್ಲಿನ ವಿವಾದಗಳಿಗಷ್ಟೇ ಕಾರಣರಾಗಿದ್ದಂಥವ್ರ ವ್ಯಕ್ತಿ. ಯಾವುದೇ ಜನಪರವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮವನ್ನು ತಂದಿರತಕ್ಕಂಥ, ನಮಗಂತೂ ಕಣ್ಣು ಕಾಣ್ತಾ ಇರತಕ್ಕಂಥ ಕಣ್ಣು ಕಾಣತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ರೂಪಿಸಿದ್ದಾಗ್ಲಿ ಏನಿಲ್ಲ. ಇಲ್ಲಿ ಬಂದ ತಕ್ಷಣ ಮಾಡಿದ್ದೇನಂತಂದ್ರೆ ಮುಸ್ಲಿಮರು ಮತ್ತು ಇಲ್ಲಿನ ಹಿಂದುಳಿದ ಜಾತಿಗಳ ಮಧ್ಯೆ ವಿವಾದಗಳನ್ನು ಹುಟ್ಟಾಕಿದ್ ಬಿಟ್ರೆ ಉಳಿದಿದ್ದ ಯಾವ ಕೆಲಸಗಳು ಇಲ್ಲ. ಅದೊಂದು ಅಸಮಾಧಾನ ಇಲ್ಲಿನ ಜನರಿಗಿದೆ. ಆ ಕಾರಣಕ್ಕಾಗಿ ಬಹುಶಃ ಅದು ಆ ಪಾರ್ಟಿ ಕೊಟ್ಟಿದ್ರು ಕೂಡ ಬಹಳ ಈಸಿಯಾಗಿ ಸೋಲಿಸೋದಕ್ಕೆ ಸಾಧ್ಯತೆ ಬಿಜೆಪಿಗೆ, ಅದು ಒಂದು ಕಾರಣ. ಆದ್ರೆ ಕೊನೆ ಹಂತದವರೆಗೂ ಕೂಡ ಅವರು ಪ್ರಯತ್ನ ಪಟ್ಟಿದ್ದಾರೆ. ಏನಂದ್ರೆ ಬಿಜೆಪಿಯಿಂದ ನಾನು ಆ ಹಾಲಿ ಸಿಟ್ಟಿಂಗ್ ಎಂ ಪಿ ಆಗಿರೋ ಕಾರಣಕ್ಕಾಗಿ ನನಗೆ ಟಿಕೆಟ್ ಕೊಡ್ಬೇಕು ಅಂತ ಕೊನೆ ಹಂತದವರೆಗೂ ಕೂಡ ಕ್ರಯ ಪ್ರಯತ್ನ ಪಟ್ಟಿದ್ದಾರೆ. ಕೊನೆಯಲ್ಲಿ ಗೊತ್ತಾಗಿದೆ ಏನಂತಂದ್ರೆ ನನಗೆ ಕನಿಷ್ಠ ಜೆ ಡಿ ಎಸ್ ಸಿಂಬಲ್ ಅಲ್ಲಾದ್ರೂ ಕೂಡ ನನಗೆ ಇದು ಕೊಡಿ, ಟಿಕೆಟ್ ಕೊಡಿ ಅಂತಕ್ಕಂಥ ಪ್ರಯತ್ನಗಳು ಕೂಡ ನಡೆದಿದೆ. ಅದು ಗೊತ್ತಿಲ್ಲ, ಅವರವರ ಹೊಂದಾಣಿಕೆ ಮತ್ತು ಸೀಟ್ ಹೊಂದಾಣಿಕೆ ಕಾರಣಕ್ಕಾಗಿ ಅದು ವಿಫಲ ಆಗಿದೆ. ಆ ತರದ ಅವರ ಏನು ಅವ್ರು ಹೇಳ್ಕೊಳ್ತಕ್ಕಂಥ ಒಂದೇ ಒಂದು ಸೊನ್ನೆ ಕೂಡ ಅಂದ್ರೆ ಸಾಧನೆ, ಈಗ ಕೆಯೂರ್ದೇನು ಮುನ್ಸ್ವಾಮಿ ಅವರ ಯಾವುದೇ ಸಾಧನೆ ನಮಗೆ ಒಂದ್ ಪರ್ಸೆಂಟ್ ಕೂಡ ಕಾಣಿಸ್ಲಿಲ್ಲ. ಅವರ ವಿವಾದಗಳನ್ನು ಬಿಟ್ರೆ ಸುಮ್ಮನೆ ಅಂದ್ರೆ ಬೇರೆ ಕಡೆ ಇದ್ ಮಾಡ್ತಾರಲ್ಲ ಒಂಥರದ ಆವೇಶದ ಮಾತುಗಳು ಬಿಟ್ರೆ ಇದು ಏನು ಕೂಡ ಅವರ ಮಾ ಯಾವುದೇ ಒಂದು ಕನಿಷ್ಠ ಸೌಹಾರ್ದತೆಯನ್ನು ಮೂಡಿಸ್ತಕ್ಕಂಥ ಈ ಚಳವಳಿಯಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ನಿಜವಾಗ್ಲೂ ಅವ್ರು ಬಾ ಮಾಡ್ಬೇಕಾಗಿದ್ದಂತ ಕೆಲಸದಲ್ಲಿ ಒಂದ್ ಪರ್ಸೆಂಟ್ ಕೂಡ ಮಾಡಿಲ್ಲ.
ಓಕೆ, ಕೋಲಾರ ಜಿಲ್ಲೆ ಅನೇಕ ಸಮಸ್ಯೆಗಳನ್ನು ಹೊದ್ದು ಮಲಗಿದೆ. ಅಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ, ನೀರಾವರಿ ಸಮಸ್ಯೆ ಇದೆ. ಎಲ್ರಿಗೂ ಒಂದು ಆಸೆ ಇರುತ್ತೆ, ನಮ್ಮಲ್ಲಿಂದ ಗೆದ್ದೋದಂಥ ಸಂಸದರು ಶಾಸಕರು ನಮ್ಮ ಕ್ಷೇತ್ರಕ್ಕೆ ಏನಾದರೂ ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತೇಳಿ. ಆ ನಿಟ್ಟಿನೊಳಗಡೆ ಇಡೀ ಐದು ವರ್ಷದೊಳಗಡೆ ಸಂಸದರಾಗಿದ್ದಂತಹ ಮುನಿಸ್ವಾಮಿಯವರು ಅಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದರು ಅಂತೇಳಿ.
ಅವ್ರು ಇದುವರೆಗೂ ಮಾಡಿದ್ ಏನೂ ಇಲ್ಲ. ಯುವಕರಲ್ಲಿ ಒಂದ್ ರೀತಿಯಲ್ಲಿ ಯುವಕರನ್ನ ದಾರಿ ತಪ್ಪಿಸಿರೋದು ಬಿಟ್ರೆ ಯುವಕರಿಗೆ ಯಾವುದೇ ಉದ್ಯೋಗಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸರ್ಕಾರಿ ಇದು ಅಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು ಅಥವಾ ವೈದ್ಯಕೀಯ ಕಾಲೇಜ್ ತರೋದ್ರಲ್ಲಾಗ್ಲಿ, ಇಂಡಸ್ಟ್ರಿ ಇರ್ತಕ್ಕಂಥ ಇಂಡಸ್ಟ್ರಿಗಳಲ್ಲಿ ಇಲ್ಲಿನ ಸ್ಥಳೀಯ ಅಭ್ಯರ್ಥಿಗಳಿಗೆ ಉದ್ಯೋಗ ಕೊಡಿಸ್ಬೇಕು ಅನ್ನೋದ್ರಲ್ಲಿ ಪ್ರಯತ್ನ ಪಟ್ಟಿದ್ರೆ ಸಾಧ್ಯತೆ ಆಯ್ತು. ಆದ್ರೆ ಅನೇಕರು ಇಲ್ಲಿ ಜಮೀನುಗಳನ್ನ ಕಳ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ. ಆದ್ರೆ ಸ್ಥಳೀಯರಿಗೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಸಿಗ್ಬೇಕು. ಇಲ್ಲಿ ಇರ್ತಕ್ಕಂಥ ಕೈಗಾರಿಕಾ ವಲಯ ಮೂರು ಕಡೆ ಇದೆ, ಒಂದು ವೇಮಗಲ್ಲು, ನರಸಾಪುರ ಮತ್ತು ಮಾಲೂರು, ಮೂರು ಕಡೆ ಕೂಡ ಕೈಗಾರಿಕಾ ಇದು ಏರಿಯಾ ಇದ್ರು ಕೂಡ, ಕೈಗಾರಿಕೆಗಳಿದ್ರು ಕೂಡ ಅಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಉದ್ಯೋಗಗಳು ಸಿಗಬೇಕು ಅನ್ನೋದ್ರಲ್ಲಿ ಆ ಕೆಲಸ ಮಾಡೋದಕ್ಕೆ ಸಾಧ್ಯತೆ ಇತ್ತು ಅಂದ್ರೆ ಯುವಕರನ್ನ. ಆದ್ರೆ ಯುವಕರನ್ನ ದಾರಿ ತಪ್ಪಿಸಿ ಬೇರೆ ಬೇರೆ ಕ್ಷುಲ್ಲಕ ಕಾರಣಗಳಿಗಾಗಿ ಬಳಸ್ಕೊಂಡಿರೋದ್ ಬಿಟ್ರೆ ಉದ್ಯೋಗಗಳನ್ನ ನಿರುದ್ಯೋಗಗಳನ್ನ ನಿರುದ್ಯೋಗ ನಿವಾರಣೆಯಲ್ಲಿ ಒಂದ್ ಪರ್ಸೆಂಟ್ ಅಷ್ಟು ಕೂಡ ಕೆಲಸ ಮಾಡಕ್ ಸಾಧ್ಯ ಆಗ್ಲಿಲ್ಲ, ಅಥವಾ ಹೊಸ ಕೈಗಾರಿಕೆಗಳನ್ನ ತರಕಾಗ್ಲಿಲ್ಲ. ಅಂದ್ರೆ ಇದ್ದಂತ ಏನು ಒಂದು ರೈಲು ರೈಲ್ವೆದೇ ಒಂದು ಇದನ್ನ ಮಾಡಬೇಕು ಅಂತ ಏನು ಶ್ರೀನಿವಾಸಪುರದಲ್ಲಿ ಒಂದು ಸರ್ವೆ ನಡೆದಿತ್ತು ಹಿಂದೆ ಕೆ ಎಚ್ ಮುನಿಯಪ್ಪ ಅವರ ಕಾಲದಲ್ಲಿ, ಅದರ ಮುಂದುವರಿಕೆ ಕೂಡ ಮಾಡಕ್ಕಾಗ್ಲಿಲ್ಲ. ಅದು ಕೂಡ ಬೇರೆ ಕಡೆ ವರ್ಗಾವಣೆ ಆಗಿರ್ತಕ್ಕಂಥ ಉದಾಹರಣೆ ಇದೆ. ಆ ತರದ ಅವ್ರದ್ದು ಜೀರೋ ಅಂದ್ರೆ ಅವರ ಇಡೀ ಇಡೀ ಸಾಧನೆ ಇಲ್ಲಿನ. ಆಮೇಲೆ ಇದು ಬಯಲ್ನಾಡು, ಬಯಲು ಸೀಮೆಯ ಪ್ರದೇಶ, ಇಲ್ಲಿನ ನೀರಾವರಿಗೆ ಜನ ಇವತ್ತು ಕೂಡ ಶಾಶ್ವತ ನೀರಾವರಿಗಾಗಿ ಹೋರಾಟ ನಡೆದಿರ್ತಕ್ಕಂಥ ನೆಲ ಇದು. ಅದರ ಮುಂದುವರಿಕೆ ಭಾಗ್ಯವಾಗಿ ಮಾಡ್ಬೇಕಾಗಿರ್ತಕ್ಕಂಥ ಎತ್ತಿನ ಹೊಳೆ ಯೋಜನೆ ಆಗಿರ್ಬೋದು, ಇಲ್ಲಿನ ಕೃಷ್ಣ ಲಿಂಕ್ ಇರ್ಬೋದು, ಅದನ್ನ ತರೋದ್ರಲ್ಲಿ ಇವ್ರು ಹೆಚ್ಚು ಪಾತ್ರ ವಹಿಸ್ಬೇಕಾಗಿತ್ತು ಕೇಂದ್ರ ಸರ್ಕಾರದ ಜೊತೆ. ಇವ್ರು ಆ ತರದ ಯಾವುದೇ ಕೆಲಸಗಳಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗಲಿಲ್ಲ, ಮಾಡಿಲ್ಲ. ಅದು ಆ ತರದ ಇಚ್ಛಾಶಕ್ತಿ ಇರ್ಬೇಕು, ಈ ತರದ ಕೆಲಸ ಮಾಡೋದಕ್ಕೆ ಇಚ್ಛಾಶಕ್ತಿ ಇರಬೇಕು. ಆ ತರದ ಯಾವುದೇ ಇಚ್ಛಾಶಕ್ತಿಯನ್ನ ಹೊಂದಿರತಕ್ಕಂಥ ವ್ಯಕ್ತಿ ಅಲ್ಲ ಅವರು.
ಲೋಕಸಭಾ ಚುನಾವಣೆಯೊಳಗಡೆ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಮೈತ್ರಿಯ ಅಭ್ಯರ್ಥಿ ಯಾವ ವಿಷಯವನ್ನ ಮುನ್ನೆಲೆಗೆ ತಂದು ಜ ಮತದಾರರ ಮತವನ್ನ ಕೇಳ್ತಾ ಇದ್ದಾರೆ ಅಂತ?
ಸ್ಥಳೀಯ ವಿಷಯಗಳನ್ನ, ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಇಟ್ಟುಕೊಂಡು ಅದು ನಿಜವಾಗ್ಲೂ ಕೂಡ ಏನಂತಂದ್ರೆ ಇಲ್ಲಿನ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಮತದಾರರನ್ನ ಸೆಳಿಬೇಕಿತ್ತು. ಎಲ್ಲ ಯಾವುದೇ ವ್ಯಕ್ತಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅವರು ಮೈತ್ರಿ ಅಭ್ಯರ್ಥಿ ಇವತ್ತು ಕೂಡ ಮೋದಿ ಮುಖ ಮೋದಿ ಮುಖ ತೋರಿಸ್ಕೊಂಡು ಓಟನ್ನ ಕೇಳ್ತಿದ್ದಾರೆ. ಇವರು ಗ್ಯಾರಂಟಿಗಳನ್ನ ಇಟ್ಕೊಂಡು, ಇವರು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನ ಅಷ್ಟೇ ಇಟ್ಕೊಂಡು ಕೇಳ್ತಿದ್ದಾರೆ. ಅದಕ್ಕಿಂತ ಹೊರತಾಗಿರ್ತಕ್ಕಂಥ ಸ್ಥಳೀಯ ಸಮಸ್ಯೆ, ನೀರಾವರಿ ಸಮಸ್ಯೆ ಇದೆ, ಅದನ್ನ ಇಟ್ಕೊಂಡು ಮತಗಳು ಕೇಳಬೇಕಾಗಿತ್ತು. ಅಲ್ಲಿನ ಜನರ ಸ್ಥಳೀಯವಾಗಿ ಏನಾದ್ರೂ ಕೂಡ ನಿಜವಾಗ್ಲೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಸ್ಥಳೀಯವಾಗಿರ್ತಕ್ಕಂಥ ಏನು ಇವರು ಯೋಜನೆಗಳೇನಿದಾವೆ, ಸ್ಥಳೀಯವಾಗಿರ್ತಕ್ಕಂಥ ಇವ್ರನ್ನೇ ಏನು ಪ್ರಣಾಳಿಕೆಗಳನ್ನು ನಿಜವಾಗ್ಲೂ ಕೂಡ ಮಾಡ್ಬೇಕಾಗಿರೋದು ಸ್ಥಳೀಯ ಪ್ರಣಾಳಿಕೆಗಳನ್ನ ರೂಪಿಸಿ ಅದನ್ನು ಹೇಳ್ತಾ ಇವರು ಓಟಗಳನ್ನು ಕೇಳಬೇಕಾಗಿತ್ತು ಮತದಾರ. ಆ ತರದ ಯಾವುದೇ ಇಚ್ಛಾಶಕ್ತಿ ಎರಡೂ ಪಾರ್ಟಿಯ ಎರಡೂ ಇವರಿಗೆ ಇವತ್ತು ಇಲ್ಲದು.
ಹಾಮ ರಾಮಚಂದ್ರ ಅವರೇ, ಕೋಲಾರ ಮೀಸಲು ಕ್ಷೇತ್ರ, ಅಲ್ಲಿ ದಲಿತ ಸಮುದಾಯದವರು ಸಂಸದರಾಗಿ ಇಲ್ಲಿಯವರೆಗೂ ಗೆದ್ಕೊಂಡು ಬಂದಿರತಕ್ಕಂಥದ್ದಿದೆ ಮೀಸಲು ಕ್ಷೇತ್ರ ಅನ್ನೋ ಕಾರಣದಿಂದಾಗಿಯೇ. ಅಲ್ಲಿ ದಲಿತರು ಇದ್ದ ದಲಿತ ಲೋಕಸಭಾ ಸದಸ್ಯರು ಅಥವಾ ದಲಿತ ಸಂಸದರು ಇದ್ದಾರೆ ಅಂದ ತಕ್ಷಣನೇ ಅಲ್ಲಿ ದಲಿತರ ಅಭಿವೃದ್ಧಿ ಅಥವಾ ದಲಿತರ ಆರ್ಥಿಕವಾಗಿ ಅಸಮಾನತೆ ನಿವಾರಣೆ ಆಗಬೇಕಾಗಿತ್ತು, ಶಿಕ್ಷಣದೊಳಗಡೆ ಬದಲಾವಣೆ ಆಗಬೇಕಾಗಿತ್ತು. ಆದರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರದೊಳಗಡೆ ಕಳೆದ ಐದು ವರ್ಷದಲ್ಲಿ ಅತಿ ಹೆಚ್ಚು ದಲಿತ ದೌರ್ಜನ್ಯವನ್ನ ಎದುರಿಸಿದಂತಹ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಕೋಲಾರ ಅಂತ ಹೇಳಿ ಹೇಳ್ಬೋದು ಅಂತ ಹೇಳಿ ದಾಖಲೆಗಳಿದ್ದಾವೆ. ಯಾಕೆ ಇಷ್ಟೊಂದು ದಲಿತರ ಮೇಲೆ ದೌರ್ಜನ್ಯ ಪ್ರಕರಣಗಳು ಅಲ್ಲಿ ಮೀಸಲು ಕ್ಷೇತ್ರ ಇದ್ದಾಗಲೂ ಕೂಡ ಯಾಕೆ ಕಾಣಿಸ್ಕೊಳ್ತು? ಏನಿದ್ರ ಹುನ್ನಾರ ಏನು, ಏನಿದ್ರ ಹಿನ್ನೆಲೆ ಅಂತ?
ಆ ಮೀಸಲು ಕ್ಷೇತ್ರ ಇರ್ಬೋದು, ಇತರ ಕ್ಷೇತ್ರ ಆದ್ರೂ ಕೂಡ, ಸಾಮಾನ್ಯ ಕ್ಷೇತ್ರ ಆದ್ರೂ ಕೂಡ ಇಲ್ಲಿ ವಿಶಿಷ್ಟ ಇದು ಇದಿರೋದು ಏನಂತಂದ್ರೆ, ಎಲ್ಲಿ ಪ್ರತಿಭಟನೆಗಳು ಇರ್ತವೆ, ಎಲ್ಲಿ ನ್ಯಾಯ ಕೇಳ್ತಾರೆ ಅಲ್ಲಿ ಆ ನ್ಯಾಯವನ್ನ ದಮನ ಮಾಡೋದಕ್ಕಿರ್ತಂತ ಶಕ್ತಿಗಳು ಕೂಡ ಇರ್ತವೆ. ಇದು ನಾವು ಬೇಸಿಕ್ ಆಗಿ ಮೂಲಭೂತವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಎಲ್ಲಿ ನ್ಯಾಯ ಕೇಳೋದಕ್ಕೆ ಮನುಷ್ಯ ಪ್ರಯತ್ನ ಪಡ್ತಾನೆ ಅಲ್ಲಿ ದಮನ ಕೂಡ ಅದೇ ಅದೇ ಮಟ್ಟದಲ್ಲಿ ಅದೇ ರೀತಿಯಲ್ಲಿ ಅದು ತದ್ವಿರುದ್ಧವಾಗಿರ್ತದೆ. ಒಂದು ಅದು ಈ ನೆಲ ಪ್ರತಿರೋಧವನ್ನ ನಿರಂತರವಾಗಿ ಎತ್ತದಾದಂತ ಅನ್ನ ಎಲ್ಲೇ ಅನ್ಯಾಯ ಆದ್ರೂ ಕೂಡ, ಯಾವುದೇ ಸಣ್ಣ ಅನ್ಯಾಯ ನಡೆದ್ರು ಕೂಡ ಅದ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ನೆಲ ಇದು. ಆ ಕಾರಣಕ್ಕಾಗಿ ಅದೇ ರೀತಿಯಲ್ಲಿ ಅದನ್ನ ತಡೆಯೋದು ಕೂಡ ಆ ಶಕ್ತಿಗಳು ಕೂಡ ಕೆಲಸ ಮಾಡ್ತಾ ಬಂದಿದ್ದಾರೆ. ವಿರೋಧ ಶಕ್ತಿಗಳು, ಇಲ್ಲಿನ ಉಳಿಗೆ ಮಾನ್ಯ ಶಕ್ತಿ, ಉಳಿಗೆ ಮಾನ್ಯ ಮನಸ್ಥಿತಿ ಇರತಕ್ಕಂಥ ಮನಸ್ಸುಗಳು ಕೂಡ ಕೆಲಸ ಮಾಡ್ತಾರೆ. ಹಾಗಾಗಿ ಇದು ಮೀಸಲು ಕ್ಷೇತ್ರ ಆದ್ರೂ ಕೂಡ ಮೀಸಲು ಕ್ಷೇತ್ರದಿಂದ ಬರ್ತಕ್ಕಂಥ ಯಾವುದೇ ಅಭ್ಯರ್ಥಿ ಸದಸ್ಯ, ಲೋಕಸಭಾ ಸದಸ್ಯ, ಅವ ಕೇವಲ ದಲಿತರಿಂದ ಅಷ್ಟೇ ಆಯ್ಕೆ ಆಗಿದ್ದಾಗ ಅತ್ಯಂತ ಸುಲಭ. ಏನಂತಂದ್ರೆ ದಲಿತರ ಪರವಾಗಿ ನಿಂತ್ಕೊಳ್ಳೋದು ಬಹಳ ಸುಲಭ. ಯಾವುದೇ ಮೀಸಲು ಕ್ಷೇತ್ರದಿಂದ
ಹಾ ಹೇಳಿ ಸರ್.
ಯಾವುದೇ ಮೀಸಲು ಕ್ಷೇತ್ರದಿಂದ ಆಯಿಸ್ ಆರಿಸಿ ಬರ್ತಾ ಇರ್ತಕ್ಕಂಥ ಅಭ್ಯರ್ಥಿ ಕೇವಲ ದಲಿತರಿಂದ ಅಷ್ಟೇ ಓಟನ್ನ ಪಡೆದಿರೋದಿಲ್ಲ ಬೇಸಿಕ್ಕಾಗಿ. ಆ ಕಾರಣಕ್ಕಾಗಿ ಅವನು ಯಾವತ್ತೂ ಕೂಡ ಹೆಚ್ಚು ಯಾವತ್ತೂ ಕೂಡ ಎಲ್ಲಾ ಮೀಸಲು ಕ್ಷೇತ್ರದಲ್ಲಿ ಆಯ್ಕೆ ಬರತಕ್ಕಂಥ ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಅಲ್ಲಿಂದ ಆಯ್ಕೆ ಆಗಿ ಬರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳು ಕೂಡ ಅವರು ಮೇಲ್ಜಾತಿಯ ಮನಸ್ಸುಗಳ ಅವರ ಮೇಲೆ ಅವಲಂಬನೆ ಆಗಿರ್ತಾರೆ, ಗೆಲುವು ಗೆಲುವಿಗಾಗಿ ಅವರ ಮೇಲೆ ಅವಲಂಬನೆ ಆಗಿರ್ತಾರೆ, ಎಲ್ಲಕ್ಕೂ ಕೂಡ ಅವಲಂಬನೆ ಆಗಿರೋದ್ರಿಂದ ಅವರನ್ನ ಅವರ ಹಿತಾಸಕ್ತಿಗಳನ್ನು ಕಾಪಾಡೋದಕ್ಕೆ ಹೆಚ್ಚು ಆಸಕ್ತಿ ವಹಿಸ್ತಾರೆ. ವಿನ ದಲಿತರ ಇಂದ ಆಯ್ಕೆ ಆಗಿ ಬಂದಿದ್ವಿ ನಾವು, ದಲಿತರ ಹಿತಾಸಕ್ತಿಗಳನ್ನು ಕಾಯ್ಬೇಕು ಅಂತಕ್ಕಂಥ ಅಷ್ಟು ಒಂದು ನೇರವಾಗಿ ನಿಂತುಕೊಂಡು ಕೆಲಸ ಮಾಡ್ತಕ್ಕಂಥ ಅಂತಹ ಏನು ಇಚ್ಛಾಶಕ್ತಿ ಇರ್ತಕ್ಕಂಥ ಅತ್ಯಂತ ನೇರವಾಗಿ ಎದುರಿಸ್ತಕ್ಕಂಥ ಇದುವರೆಗೂ ಯಾವುದೇ ಮೀಸಲು ಕ್ಷೇತ್ರದಲ್ಲಿ ಆ ತರದ ಅಭ್ಯರ್ಥಿಗಳು ಬಂದಿಲ್ಲ ಇದುವರೆಗೂ ಕೂಡ ಈ ಕರ್ನಾಟಕದ ಇತಿಹಾಸದಲ್ಲಿ. ಬಹುಶಃ ಆ ತರದ ಬಂದಿದ್ರೆ ನನಗೆ ಈ ಕೋಲಾರದಲ್ಲಿ ಹಿಂದೆ ಎನ್ ರಾಚಯ್ಯ ಅಂತ ಇದ್ರು, ಅಂದ್ರೆ ಉಸ್ತುವಾರಿ ಸಚಿವರಾಗಿ ಬಂದಿದ್ರು ಅವರು. ನನಗೆ ನನ್ಗೆ ಎದುರು ಬದುರು ಅಂದ್ರೆ ಅತ್ಯಂತ ನೇರವಾಗಿ ಕ್ಷೇತ್ರಕ್ಕಿಳಿದು ಅನ್ಯಾಯವನ್ನು ಎದುರಿಸಿದ್ದು ಮತ್ತು ದಲಿತರ ಪರವಾಗಿ ನಿಂತಿದ್ದು ಆ ಎನ್ ರಾಚಯ್ಯ. ಅದು ಬಿಟ್ರೆ ಬಸಲಿಂಗಪ್ಪ ಅವರು ನನಗೆ ನನಗೆ ನೆನಪಾಗುವಂಥದ್ದು ಇವು ಎರಡು ವ್ಯಕ್ತಿಗಳು. ಅವರು ಮೀಸಲು ಕ್ಷೇತ್ರದಲ್ಲಿ ಆಯ್ಕೆ ಬರಲಿ, ಎಲ್ಲೇ ಆಯ್ಕೆ ಆದ್ರೂ ಬಂದ್ರು ಕೂಡ ಆ ತರದ ಧೀರೋದತ್ತವಾಗಿರ್ತಕ್ಕಂಥ ಮತ್ತು ದಲಿತರ ಪರವಾಗಿ ನಾವು ನಿಲ್ಬೇಕು, ಅವರ ಪ್ರತಿನಿಧಿಯಾಗಿ ಅದರ ಪ್ರತಿನಿಧಿಯಾಗಿದ್ದೀನಿ ಅಂತಂದ್ರೆ ನಿಜವಾಗ್ಲೂ ಕೂಡ ಅವರ ಪರವಾಗಿ ಕೆಲಸ ಮಾಡೋದು ಅಂತಕ್ಕಂಥ ಆ ತರದ ಇಚ್ಛಾಶಕ್ತಿ ಇರ್ತಕ್ಕಂಥ ತುಂಬಾ ಅಪರೂಪ. ನಿಜವಾಗ್ಲೂ ಆ ತರದ ರಾಜಕಾರಣಿ ಬರ್ಬೇಕಾಗಿತ್ತು. ಈ ನೆಲಕ್ಕಿದೆ ಆ ತರದ ಶಕ್ತಿ ಇದೆ. ಮತ್ ಇಲ್ಲಿರ್ತಕ್ಕಂಥ ಯಾರು ಆಯ್ಕೆ ಮಾಡ್ತಾರೆ, ಆಯ್ಕೆ ಮಾಡೋದ್ ಪ್ರಪೋಸಲ್ ಮಾಡ್ತಾರೆ, ಅವರೆಲ್ಲರೂ ಕೂಡ ಇದುವರೆಗೂ ಆಯ್ಕೆ ಮಾಡ್ತಕ್ಕಂಥದ್ದು, ಇಲ್ಲಿನ ಉಳಿದ ರಾಜಕೀಯ ಪಕ್ಷಗಳು ಆಯ್ಕೆ ಮಾಡ್ತಕ್ಕಂಥದ್ದು, ಅವರ ಗುಲಾಮರಾಗಿರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ತಾರೆ ವಿನ ಅವರನ್ನ ವಿರೋಧ ಮಾಡ್ತಕ್ಕಂಥ, ಅವ್ರನ್ನ ನೇರವಾಗಿ ಎದುರಿಸ್ತಕ್ಕಂಥವ್ರನ್ನ ಯಾರನ್ನು ಕೂಡ ಮಾಡಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ತರ ಸಾಧ್ಯತೆಗಳು ಕೋಲಾರಕ್ಕಿದೆ. ಬಹುಶಃ ಇವರ ಇನ್ನೊಂದು ಗುಂಪು ಏನ್ ಪ್ರಯತ್ನ ಪಟ್ಟಿದ್ರೆ ಆ ಪ್ರಯತ್ನದಲ್ಲಿ ಆಗಿದ್ದಿದ್ರೆ ಬಹುಶಃ ನನ್ನ ಪ್ರಕಾರ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಕೂಡ ಸಾಧ್ಯ. ಯಾಕಂದ್ರೆ ಅವರೆಲ್ಲ ಅವ್ರು ಯಾರೋ ಹೆಸರನ್ನ ಪ್ರಪೋಸಲ್ ಮಾಡಿದ್ರು, ಅವರು ಚಳವಳಿ ಹಿನ್ನೆಲೆಯಲ್ಲಿ ಬಂದಂತವ್ರು, ಸಿ ಎಂ ಮುನಿಯಪ್ಪ ಚಳವಳಿ ಹಿನ್ನೆಲೆಯಲ್ಲಿ ಬಂದಂತವ್ರು. ಕನಿಷ್ಠ ನಾನು ಅನ್ಕೊಂಡಿರೋದು ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಕೂಡ ಆ ಸಾಧ್ಯತೆ ಇತ್ತು. ಆ ಸಾಧ್ಯತೆ ಕೂಡ ನಾವು ಕಳ್ಕೊಂಡ್ವಿ ಅಂತ ಅನಿಸ್ತದೆ ಇದರಲ್ಲಿ ಈ ಹಿನ್ನೆಲೆಯಲ್ಲಿ.
ಟ್ರೆಂಡ್ ಅನ್ನ ಗಮನಿಸ್ತಾ ಇದ್ರೆ ಯಾವ ಅಭ್ಯರ್ಥಿ ಅಲ್ಲಿ ಆ, ಮುನ್ನೆಲೆಯಲ್ಲಿದ್ದಾರೆ ಅಥವಾ ಮುಂದೆ ಇದ್ದಾರೆ ಅಂತ?
ಒಂದು ಎರಡು ಕೂಡ ಇವತ್ತು ನೆಕ್ ಟು ನೆಕ್ ಫೈಟ್ ಇದೆ ಒಳಗಡೆ. ಬಟ್ ಇವರು ಏನ್ರೆ, ನಾನು ಅವತ್ತು ಅವಾಗ್ಲೇ ಹೇಳಿದ ರೀತಿಯಲ್ಲಿ ನಿಜವಾಗ್ಲೂ ಕೂಡ ಕಾಂಗ್ರೆಸ್ಗೆ ಸ್ವಲ್ಪ ಅಂದ್ರೆ ಜನಪರ ಚಳವಳಿಗಳು ಆ ಏನು ಇಲ್ಲಿರ್ತಕ್ಕಂಥ ಜನಪರ ಚಳವಳಿ ಸ್ವಲ್ಪ ಕೆಲಸ ಮಾಡಿದ್ರೆ ಸುಲಭವಾಗಿ ಅಂದ್ರೆ ನೆಕ್ ಟು ನೆಕ್ ಗೆಲ್ಲೋದಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅಭ್ಯರ್ಥಿಗೆ. ಆ ಸಾಧ್ಯತೆಗಳಿದೆ. ಆ ಸಾಧ್ಯತೆಗಳಿನಲ್ಲಿ ಇವರು ಕೆಲಸ ಮಾಡಬೇಕು. ಅವ್ರಿಗೆ ಬಿಜೆಪಿಗೆ ಆ ತರದ ಸಾಧ್ಯತೆಗಳು ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ. ಯಾಕಂತಂದ್ರೆ ಮೈತ್ರಿ ಅಭ್ಯರ್ಥಿಗೆ ಸಾಧ್ಯತೆಗಳು ಕಡಿಮೆ ಇದೆ.
ಕೆಲಸ ಮಾಡಿದ್ರೆ ನೆಕ್ ಟು ನೆಕ್ ಫೈಟ್ ಇದೆ. ಅಂದ್ರೆ ಹೀಗೆ ಅಂತ ಹೇಳ ಇವತ್ತಿನ ಇನ್ನು ಹತ್ತು ದಿನಗಳ ಕಾಲ ಅಷ್ಟೇ ಟೈಮ್ ಇದೆ. ಆದ್ರೆ ಮತದಾರರ ಒಲ ಮನಸ್ಸೊಳಗಡೆ ಏನಿದೆ ಅಂತೇಳಿ ಅಷ್ಟು ಸುಲಭವಾಗಿ ಗ್ರಹಿಸೋದಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ಅಸಮಾಧಾನಗಳು ಎರಡೂ ಕಡೆಯ ಮೈತ್ರಿ ಅಭ್ಯರ್ಥಿಗೂ ಮೈತ್ರಿ ಅಭ್ಯರ್ಥಿಯ ಮತದಾರರಲ್ಲೂ ಇದೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯ ಮತದಾರರಲ್ಲೂ ಕೂಡ ಇದೆ. ಅದು ಒಳಗಡೆ ಅಂದ್ರೆ ಇಲ್ಲಿನ ಕೆಲಸ ಮಾಡ್ತಕ್ಕಂತ ತಳಗ ಇವತ್ತು ಕೂಡ ಲೀಡರ್ ಮಟ್ಟದಲ್ಲಿ ಹೊಂದಾಣಿಕೆ ಆಗಿದೆ. ಲೀಡರ್ ಮಟ್ಟದಲ್ಲಿ ಇವರೆಲ್ಲರೂ ಕೂಡ ಕೆಲಸ ಮಾಡ್ತಿದ್ದಾರೆ. ಮತದಾರರನ್ನ ತಲುಪೋದ್ರಲ್ಲಿ ಎರಡೂ ಕಡೆಯವರು ಕೂಡ ಇನ್ನೂ ಮತದಾರನ ತಲುಪಬೇಕಾದಂತ ತುಂಬಾ ತುರ್ತಿದೆ ಸರ್.
ಓಕೆ, ಕೋಲಾರ ಲೋಕಸಭಾ ಕ್ಷೇತ್ರದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ವಿವರಣೆಗಳ ಮೂಲಕ ನಮ್ಮ ವೀಕ್ಷಕರಿಗೆ ಉಣಬಡಿಸಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಓಕೆ, ಇದಿಷ್ಟು ಹಾಮ ರಾಮಚಂದ್ರ ಅವರ ಮಾತಾಗಿತ್ತು. ಅವ್ರು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಸದ್ಯದ ಟ್ರೆಂಡನ್ನು ಗಮನಿಸ್ತಾ ಇದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅಭ್ಯರ್ಥಿ ಅಂದರೆ ಮೈತ್ರಿ ಅಭ್ಯರ್ಥಿಯ ನಡುವೆ ಸಮಬಲದ ಪೈಪೋಟಿ ಇದೆ. ಆದರೆ ಗ್ಯಾರಂಟಿ ಮತ್ತು ಜನಪರ ಚಳವಳಿಗಳು ಕೈ ಹಿಡಿದ್ರೆ ಖಂಡಿತ ಅಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಅವರು ಕೊಡ್ತಾ ಇರುವಂತಹ ಅಭಿಪ್ರಾಯ. ಅದಷ್ಟೇ ಅಲ್ಲ, ಅಲ್ಲಿ ಗೆದ್ದಂತಹ ಹಿಂದೆ ಗೆದ್ದಂತಹ ಸಂಸದರು ಅಲ್ಲಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದರ ಬದಲಾಗಿ ಅಲ್ಲಿ ಸಾಕಷ್ಟು ರೈತರ ಸಮಸ್ಯೆಗಳಿದ್ವು, ಕಾರ್ಮಿಕರ ಸಮಸ್ಯೆಗಳಿದ್ವು, ದಲಿತರ ಸಮಸ್ಯೆಗಳು ಸಾಕಷ್ಟು ಇದ್ವು. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದರ ಬದಲಾಗಿ ಆರ್ ಎಸ್ ಎಸ್ ಸರಣತಿಯಂತೆ ನಡೆದುಕೊಂಡು ಒಂದು ರೀತಿ ಧಾರ್ಮಿಕ ವಿಚಾರಗಳನ್ನು ಮುನ್ನೆಲೆಗೆ ತರುವಂಥದ್ದು, ಕೋಮುವಾದಿ ಕ್ಷೇತ್ರವನ್ನಾಗಿ ಕೋಲಾರವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿರುವಂಥದ್ದು, ದಲಿತರ ಮೇಲೆ ಅತಿ ಹೆಚ್ಚು ದೌರ್ಜನ್ಯಗಳನ್ನು ನಡೆಸೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಬಿ ಜೆ ಪಿ ಅನ್ನುವಂಥದ್ದು ಅಲ್ಲಿಯ ಮತದಾರರಿಗೂ ಕೂಡ ಇದೆ, ಆ ಆ ಎಚ್ಚರಿಕೆ ಇದೆ ಅನ್ನುವಂಥದ್ದು ಗ್ರೌಂಡ್ ರಿಪೋರ್ಟಿಂದ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾರು ಗೆಲ್ಬಹುದು ಅಂತೇಳಿ ನಿರ್ದಿಷ್ಟವಾಗಿ ಈಗಲೇ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಜೂನ್ ನಾಲ್ಕರವರೆಗೆ ನಾವು ಕಾದು ನೋಡಬೇಕಾಗಿದೆ. ಮತ್ತೊಂದು ಲೋಕಸಭಾ ಕ್ಷೇತ್ರ ಕುರಿತಾಗಿ ನಾಳೆ ಮಾತನಾಡೋಣ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.